ನಮ್ಮ ಹೆಸರು ಸ್ಕಂದ. Tusker ಅಂತ ಹೇಳಿದ್ರೆ ಆನೆಯ ದಂತ ಅಂತ ಹೇಳಿ. ಟಸ್ಕ್ ಚಿಕ್ಕದಿಂದನೇ ವೆಹಿಕಲ್ನ ಒಂದು ಇಂಟ್ರೆಸ್ಟ್ ಇತ್ತು ನಮಗೆ. ಇದು ಟೂರ್ ಪ್ಯಾಕೇಜ್ ಅಂತ ಹೇಳಿ ಸ್ಟಾರ್ಟ್ ಮಾಡಿ 2-3 ವರ್ಷ ಆಯಿತು. ಹಾಗೆ ಅವರ ಥ್ರೂ ಬಸ್ಸಲ್ಲಿ ತಗೊಂಡದ್ದು.
ಹಾಂ ಹಾಂ.
ಅಭಿಮನ್ಯು ಅನ್ನೋ ಕಾನ್ಸೆಪ್ಟ್ ಇಟ್ಟುಕೊಂಡೆ ಅಭಿಮನ್ಯು ಅಂತ ಮಾಡಿದ್ದು.
ಓಹೋ ಹೋ ಹೋ.
ಹಾಗೆ ಹೌದು, ಮಂಗಳೂರಿನ ಯಶ್ ಆರ್ಟ್.
ಓಹೋ, ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ ಇದೆಯಲ್ಲ. ಓಕೆ,
ಅಲ್ಲಿ ಲೈಲ್ಯಾಂಡಿಗೆ ವ್ಯಾಲ್ಯೂ ಜಾಸ್ತಿ, ಐಷರ್ಗೆ ವ್ಯಾಲ್ಯೂ ಡೌನ್ ಅಂತ ಹೇಳ್ತಾರೆ.
ಹೌದು
ರೆಸಾರ್ಟ್ಸ್ ಬುಕ್ ಮಾಡ್ಬೋದು. ಅಂದ್ರೆ
ಸರ್. ನಿಮ್ಮದು ಬೆಸ್ಟ್ ಮೆಮೊರಿ ಯಾವ್ದು ಸರ್ ಟ್ರಿಪ್ಪಲ್ಲಿ?
ಸೌಂಡ್ ಸಿಸ್ಟಮ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ ಸರ್, ಸೌಂಡ್ ಸಿಸ್ಟಮ್ ವರ್ಮಾಸ್ ಇದೆ.
ಓಕೆ.
ಒಳ್ಳೆ.
ಸೊ ಗೈಸ್, ನಾನು ಇವತ್ತು Tusker holidays ಅವರ ಬಸ್ಸನ್ನು ರಿವ್ಯೂ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಇವತ್ತು ನಮ್ಮ ಹತ್ರ ಟಸ್ಕರ್ದು owner ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಸ್ಕಂದ.
ಸರ್ ನಿಮ್ಮ ಹೆಸರು? ಸ್ಕಂದ. ಎಲ್ಲಿ ಸರ್ ನಿಮ್ಮದು ಊರು?
ನಮ್ಮದು ಬೇಸಿಕ್ ಊರು ಬಂದು ಕಡಬ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರ ಕಡಬ ಅಂತ ಹೇಳೋ ಪ್ಲೇಸ್ ನಮ್ಮದು.
ಓಕೆ ಓಕೆ. ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಅಂದರೆ ಬಸ್ ಫೀಲ್ಡಿಗೆ ಅಂತೇಳಿ ಬಂದು ನಾವು ಬಸ್ ಗಾಡಿ ತಗೊಂಡು 1-1.5 ವರ್ಷ ಆಗ್ತಾ ಬಂತು.
Okay
ನಮ್ಮದು ಆ್ಯಕ್ಚುಲಿ ಪ್ಯಾಕೇಜ್, ಟೂರ್ ಪ್ಯಾಕೇಜ್ ಅಂತೇಳಿ ಸ್ಟಾರ್ಟ್ ಮಾಡಿ 2-3 ವರ್ಷ ಆಯಿತು.
okay
ಅಂದರೆ ನಮ್ಮದು ಫ್ರೆಂಡ್ ಇದ್ದರು, ಅವರೊಟ್ಟಿಗೆ ನಾವು ಅವ್ರ ಥ್ರೂ ಅಲ್ಲಿ ಪ್ಯಾಕೇಜ್, ಟೂರ್ ಪ್ಯಾಕೇಜ್ ಮಾಡ್ತಿದ್ದೆ.
okay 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 sir.
ಹಾಗೆ ಅವರು ಕೂಡ ಬೇರೆ ಬಸ್ ಉಂಟು ಅವರಿಗೆ, ಅವರೊಟ್ಟಿಗೆ ನಾನು ಪ್ಯಾಕೇಜ್ ಎಲ್ಲ ಮಾಡ್ತಿದ್ದೆ. ಆಮೇಲೆ ಒಂದು ಬಸ್ ತೆಗೆಯುವ ಅಂತೇಳಿ ಇಂಟ್ರೆಸ್ಟ್ ಆಯಿತು.
Okay
ಮತ್ತು ಅವರು ಕೂಡ ಅವರೇ ಫ್ರೆಂಡೇ ಸ್ವಲ್ಪ ಸಜೆಸ್ಟ್ ಮಾಡಿದ್ರು, ಅದೇ Bus ಈ ಥರ ಒಂದು ಉಂಟು ಅಂತ.
okay.
ಹಾಗೆ ಅವರ ಥ್ರೂ ಬಸ್ಸೆಲ್ಲ ತಗೊಂಡದ್ದು.
ಹಾಂ ಹಾಂ. Okay sir. Okay okay. So sir, ನೀವು ಬಸ್ ಫೀಲ್ಡ್ಗೆ ಹೇಗೆ ಬಂದ್ರಿ ಸರ್?
ಬಸ್ ಫೀಲ್ಡ್ ಅಂತ ಹೇಳಿದರೆ ಚಿಕ್ಕದಿಂದನೇ ವೆಹಿಕಲ್ನ ಒಂದು ಇಂಟ್ರೆಸ್ಟ್ ಇತ್ತು ನಮಗೆ.
ಓಕೆ,
ನನಗೆ ವೆಹಿಕಲ್ ಅಂದರೆ ಕಾರ್, ಬೈಕ್ ಆ ಥರ ಬೇರೆ ಬೇರೆ ಇದರಲ್ಲಿ ಇತ್ತು. ಹಾಗೆ ಒಂದು ಬಸ್ ತಗೊಳ್ಬೇಕು ಅಂತಂದರೆ ಎಂತಾದರೂ ಬಸ್ ಫ್ಯಾಷನ್ ಇದ್ದಾಗೆ ಯಾವುದಾದ್ರೂ ತಗೊಳ್ಬೇಕು ಅಂತ, ಎಲ್ಲರೂ ಕಾರ್ ಆ ಥರ ಎಲ್ಲ ತಗೊಳ್ತಾರೆ, ನನಗೊಂದು ಬಸ್ ತಗೊಳ್ಬೇಕು ಅಂತ ಭಾರಿ ಇಂಟ್ರೆಸ್ಟ್ ಆಗಿತ್ತು.
ಹೌದು ಹೌದು. ಓಕೆ
ಹಾಗೆ ಯಾವುದೋ ಎಜುಕೇಷನ್ಗೆ ಯಾವುದೋ ಇದಕ್ಕೆ ಹೋಗುವ ನಾನು MBA travel ಮ್ಯಾನೇಜ್ಮೆಂಟೇ ಮಾಡಿದ್ದೆ. ಸೊ ಆವಾಗ ನಂಗೆ ಅನಿಸ್ತು ಇದು ಇನ್ನು ಇದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗುವ ಅಂತ, ಹಾಗೆ ಬಸ್ ತಗೊಂಡದ್ದು.
okay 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 sir. ಇದು ಮತ್ತೆ ಲೈವರಿ ಸ್ಟಿಕ್ಕರ್ ಕಟ್ಟಿಂಗ್ ಅಲ್ಲೆಲ್ಲ ಇದ್ದದ್ದು ಸರ್?
ಇದು ಅಂದರೆ ಗಾಡಿದು ನಾವು ವರ್ಕ್ ಗಾಡಿ ತಕೊಂಡು ಇದರ body works ಎಲ್ಲ ನಾನು ಬೇರೆ ಕಡೆ ಕೇರಳದಲ್ಲಿ ಮಾಡಿದ್ದು.
Okay okay
but ಕೇರಳದಿಂದ ಬ್ಲ್ಯಾಕ್ ಪೇಂಟ್ ಮಾಡಿ ಈ ಕಡೆ ಬಂದದ್ದು. ಇಲ್ಲಿ ಲೈವರಿ ನಮ್ಮದು ಮಂಗಳೂರಿನ ಯಶ್ ಆರ್ಟ್, ಅಲ್ಲಿ ಅವರೇ ಎಡಿಟ್, ಅವ್ರದ್ದೇ ಡಿಸೈನ್ ಎಲ್ಲ.
okay
ನಾನು ಅಂದರೆ ಅವರಿಗೆ ಸಜೆಸ್ಟ್ ಮಾಡಿದ್ದೆ, ನಂಗೆ ಈ ಥರದ್ದೊಂದು ಲೈವರಿ ಬೇಕು ಅಂತ.
okay
ನನ್ನದೊಂದು ಐಡಿಯಾ ನಾನು ಅವರೊಟ್ಟಿಗೆ ಹೇಳಿದ್ದೆ. ಸೊ ಅವರಿಗೆ ಅದಕ್ಕೆ ಅವರು ಅಡ್ಜಸ್ಟ್ಮೆಂಟ್ ಮಾಡಿ ಕೊಟ್ಟರು.
okay
ಹಾಗೆ ಅದರಲ್ಲಿ ತುಂಬ ಬೇರೆ ಬೇರೆ ಡಿಸೈನ್ ಮಾಡಿದ್ವಿ, ಬಟ್ ಲಾಸ್ಟ್ಗೆ ಫೈನಲ್ ಮಾಡಿದ್ದು ಇದೇ ಡಿಸೈನ್. ಅಂದರೆ ನಾವು Basic, ನಾವು ಮೇಯ್ನಾಗಿ Tusker ಅಂತ ಹೇಳಿದರೆ ಆನೆಯ ದಂತ ಅಂತೇಳಿ Tusker ಅಂತ ಒಂದು ಇದಿತ್ತು.
okay sir. ಓಹೋ, ಆನೆದಂತ ಅಲ್ಲ Tusker ಅಂದರೆ.
ಹೌದು, ಮೇಯ್ನ್ ಅದೊಂದು ಅದಕ್ಕೋಸ್ಕರ ನಾವು ಆನೆ ಇದರಲ್ಲಿ ಹೆಸರಲ್ಲಿ ಅದೇ ನಮಗೆ ಆನೆ ಅಂತ ಹೇಳಿದ್ರೆ ನಮ್ಗೆ ಇಷ್ಟ ಆದ ಕಾರಣ ಹಾಗೆ ಆನೆದೇ ಒಂದು ಇದ್ರಿಡುವ ಅಂತೇಳಿ ನಾವು ಇದು ಮಾಡಿದ್ವಿ.
ಓಕೆ.
ಹಾಗೆ ಎಡಿಷನ್ ನೇಮ್ ಕೂಡ ಅಭಿಮನ್ಯು ಅನ್ನೋ ಕಾನ್ಸೆಪ್ಟ್ ಇಟ್ಟುಕೊಂಡೆ ಅಭಿಮನ್ಯು ಅಂತ ಮಾಡಿದ್ವಿ.
ಓಹೋ ಹೋ ಹೋ.
ಹಾಗೆ ನಾವು ಲೈಬ್ರರಿಯಲ್ಲಿ ಕೂಡ ನಾವು ಎಡಿಷನ್ ಎಲ್ಲ ಆನೆದ್ದೇ ಎಡಿಷನ್, ಅಂದರೆ ಅಭಿಮನ್ಯುನ ಫೋಟೋವನ್ನೇ ಲೈಬ್ರರಿಯಾಗಿ ಯೂಸ್ ಮಾಡಿದ್ದೇವೆ.
ಓಕೆ ಸರ್, ನಾವು ಲೈವರಿ ತೋರಿಸೋಣ ಸರ್, ಬನ್ನಿ.
ಓಕೆ ಸರ್, ಬನ್ನಿ.
ನಾವು ಅಭಿಮನ್ಯುದು ಇದನ್ನ ತೆಗೆದು ಫೋಟೋನ, ಅಂದ್ರೆ ಆನೆ ಇದನ್ನು ತೆಗೆದು ನಾವು ಅಭಿಮನ್ಯುನ ಬ್ಯಾಕ್ ಅಲ್ಲಿ ಇದೆ ಇದು ಆನೆ ಇದನ್ನು ನಾವು ತೆಗೆದು ಒಂದು ಇದು ಮಾಡಿದ್ದು, ಇಲ್ಲಿ ಎಡಿಟ್ ಮಾಡಿ ಗ್ರಾಫಿಕ್ಸ್ ಮಾಡಿದ್ದು. ಅಂದ್ರೆ ಇದೊಂದು 3D ತರ. ಇವಾಗ ನಾವು ಒಂದ್ ಸ್ವಲ್ಪ ಆ ಕಡೆ ನಿಂತ್ರೆ ನಮ್ಗೆ ಆ ಕಡೆ ಕೂಡ ಆನೆ ತರ ಕಾಣಿಸ್ತದೆ.
ಹೌದು ಹೌದು ಸರ್.
ನಿಮಗೆ ಕಾಣಿಸ್ಬೋದು, ಇದ್ರ ಶ್ಯಾಡೋ ಬಂದ ತರ ಇಲ್ಲಿ ಕಾಣ್ತದೆ ಆ ತರ.
ಹೌದು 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 ಸರ್, ಹೌದು ಹೌದು.
ಹಾಗೆ ಮೇನ್ ಆಗಿ ಒಂದು ಆನೆ ಇದು ಬರ್ಬೇಕು, ಕಾನ್ಸೆಪ್ಟ್ ಬರ್ಬೇಕು ಅಂತ ಹೇಳಿ ನಾವು ಈ ತರ ಇದೇ ಗ್ರಾಫಿಕ್ಸ್ ಅಲ್ಲಿ ಮಾಡಿದ್ದು.
Okay sir.
ಮತ್ತೆ ಇದರಲ್ಲಿ ಬ್ಯಾಕ್ ಅಲ್ಲಿ ಬಂದ್ರೆ ಇಲ್ಲಿ ನಮಗೆ ಅಭಿಮನ್ಯು ಒರಿಜಿನಲ್ ಫೋಟೋ, ಅಭಿಮನ್ಯು ಒರಿಜಿನಲ್ ಫೋಟೋನ ನಾನು ಅದರಲ್ಲಿ ಆ್ಯಡ್ ಮಾಡಿದ್ದೇನೆ ಲೇವರಲ್ಲಿ.
ಓಕೆ.
ಮತ್ತೆ ಅದಕ್ಕೆ ಮೇಲೆ ಎಡಿಷನ್ ನೇಮ್ ಕೂಡ ಅಭಿಮನ್ಯು ಅಂತ ಹೇಳಿ ದೊಡ್ಡದಾಗಿ ಇದು
ಓಹೋ ಹೋ ಹೋ ಹೋ. ಇದು ಅಭಿಮನ್ಯುದು ಒರಿಜಿನಲ್ ಫೋಟೋ ಅಲ್ಲ ಸರ್?
ಇದು ಅಭಿಮನ್ಯುದು ಒರಿಜಿನಲ್ ಫೋಟೋ. ಆ ಕಡೆ ಇರೋದು ನಾವು ಎಡಿಟೆಡ್.
ಓಕೆ
ಇದು ಅಭಿಮನ್ಯುದು ಒರಿಜಿನಲ್ ಫೋಟೋ. ಅಂದ್ರೆ ನಾವು ಗೂಗಲ್ ಅಲ್ಲಿ ತೆಗೆದು ಒರಿಜಿನಲ್ ಅಭಿಮನ್ಯುನ ಇದು ಅಂತ ನಮಗೆ ಗೂಗಲ್ ಅಲ್ಲಿ ಸಿಕ್ಕಿದ್ದು. ಪ್ರಾಪರ್ ಆಗಿ ನಮಗೆ ಇದೆಲ್ಲ ನಾವು ಅಭಿಮನ್ಯುದು ಅಂತ ಹೇಳಿ ಸರ್ಚ್ ಮಾಡಿ ನಾವು ತೆಗೆದಾಗ ನಮಗೆ ಸಿಕ್ಕಿದ ಇದು.
okay sir.
ಹಾಗೆ ಅಂದ್ರೆ ಅವರು ಎಡಿಟ್ ಯಾರು ಮಾಡಿದ್ದಾರೆ ಅವರು ಈ ತರ ಮಾಡಿ ಕೊಟ್ಟದ್ದು ನಮಗೆ. ಬಟ್ ನಮಗೆ ಕೂಡ ಪ್ರಾಪರ್ ಆಗಿ ಇದು ಅಭಿಮನ್ಯುದ್ದು ಅಂತ ಹೇಳಿ ನಂಗೂ ಕೂಡ ಕನ್ಫರ್ಮ್ ಇಲ್ಲ.
ಓಕೆ. ಹೌದು ಸರ್, ಹೌದು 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 ಹೌದು
ಅಂದ್ರೆ ಯಾಕೆಂತ ಹೇಳಿದ್ರೆ ಎಡಿಟೆಡ್ ಅಲ್ಲ, ಅಂದ್ರೆ ಅದರಲ್ಲಿ ಅನಿಮೇಷನ್ ಎಲ್ಲ ಬಂದಿದೆ. ಅನಿಮೇಷನ್ ಅಲ್ಲಿ ಹೇಗೆ ಆಗ್ತದೆ ಅಲ್ಲಿ ನಮಗೆ ಕೂಡ ಗೊತ್ತಿರುದಿಲ್ಲ, ಈ ಯುಗದಲ್ಲಿದ್ದೇವಲ್ಲ ಹಾಗೆ.
ಹೌದು ಸರ್, ಹೌದು ಸರ್. ಇದು ಬಸ್ ಬಿಟ್ಟು ಬೇರೆ ಏನಾದರೂ ಫೆಸಿಲಿಟಿ ಕೊಡ್ತೀರಾ ಸರ್ ನೀವು?
ಅಂದ್ರೆ ನಾವು ಆಕ್ಚುಲಿ ಇವಾಗ ಮೇಯ್ನ್ ಆಗಿ ನಾವು ಪ್ಯಾಕೇಜ್, ಟೂರ್ ಪ್ಯಾಕೇಜಸ್ ಮಾಡಿದೆ. ಇದು ಸ್ಟಾರ್ಟ್ ಬಸ್ಸಿಗಿಂತ ಮೊದಲು ನಾವು ಟೂರ್ ಪ್ಯಾಕೇಜ್ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಇವಾಗ ಬಸ್ನ ಒಟ್ಟಿಗೆ ಟೂರ್ ಪ್ಯಾಕೇಜ್ ಕೂಡ ಮಾಡ್ತೇವೆ. ಪ್ಲಸ್ ನಮ್ಮೊಟ್ಟಿಗೆ ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ ಉಂಟು ನಮ್ಮದು.
ಓಹೋ, ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ ಇದೆಯಲ್ಲ?
ಹೌದು, ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ ಉಂಟು. ನಾವು ಮತ್ತೆ ವೀಸಾ ಸರ್ವಿಸ್ ಮಾಡ್ತೇವೆ.
ಓಕೆ
ವೀಸಾ ಸರ್ವಿಸ್ ಉಂಟು, ಪಾಸ್ಪೋರ್ಟ್ ಸರ್ವಿಸ್ ಉಂಟು ನಮ್ಮದು. ಮತ್ತೆ ಫ್ಲೈಟ್ ಟಿಕೆಟ್ ಮಾಡ್ತೇವೆ.
ಓಕೆ
ಮತ್ತೆ ಟ್ರಾವೆಲ್ ರಿಲೇಟೆಡ್ ಎಲ್ಲ ಇದು ಮಾಡ್ತೇವೆ. ಹೋಟೆಲ್ ಬುಕ್ಕಿಂಗ್ಸ್ ಎಲ್ಲ, ಮತ್ತೆ ವೆಹಿಕಲ್ ರೆಂಟೆಡ್ ಎಲ್ಲ, vehicle rented ಆಗಿ ಕ್ಯಾಬ್ ಬುಕ್ಕಿಂಗ್ಸ್ ಎಲ್ಲ ಮಾಡ್ತೇವೆ.
okay
ನಾವು ಇವಾಗ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಿದ್ರು ನಾವು ನಮ್ಮದು ಟ್ಯಾಕ್ಸಿ, ನಾವು ಟ್ಯಾಕ್ಸಿ ಸರ್ವಿಸ್ ನಾವು ಬುಕ್ ಮಾಡಿ ಕೊಡ್ತೇವೆ ಎಲ್ಲಿ ಬೇಕಾದರೂ.
ಓಕೆ
ಹೋಟೆಲ್ ಕೂಡ ಹಾಗೆ, ಹೋಟೆಲ್ ಬುಕ್ಕಿಂಗ್ ಕೂಡ ನಾವು ಮಾಡ್ತೇವೆ.
okay sir. Sir, ಇದರಲ್ಲಿ ರೆಸಾರ್ಟ್ ಕೂಡ ನೀವು ಬುಕ್ ಮಾಡ್ಬೋದಾ ಸರ್?
ರೆಸಾರ್ಟ್ಸ್ ಬುಕ್ ಮಾಡ್ಬೋದು. ಅಂದರೆ ನಾವು ಕೆಲವೊಂದು ರೆಸಾರ್ಟ್ಸ್ ಅಂತ ಹೇಳಿದರೆ ನಾವು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ನಮ್ಮ ಅಂದರೆ ನಾವು ಇವಾಗ ಕೆಲವು ಇದರಲ್ಲಿ ವೆಂಡರ್ ಆಗಿರ್ತೇವಲ್ಲ, ಅದರಲ್ಲಿ ಕೆಲವು ಸಾಫ್ಟ್ವೇರಲ್ಲಿ ನಮಗೆ ಆ್ಯಡ್ ಆಗಿರುವ, ಅಂದರೆ ಲೀಸ್ಟ್ ಆಗಿರುವ ಪ್ರಾಪರ್ಟಿ ಲೀಸ್ಟ್ ಆಗಿರುವ ಪ್ರಾಡಕ್ಟ್ ಇದನ್ನು ನಮಗೆ ಬುಕ್ ಮಾಡ್ಬೋದು.
Okay
ಕೆಲವು ಅಂದರೆ ಲೀಸ್ಟ್ ಆಗದ ಪ್ರಾಪರ್ಟಿಯನ್ನು ನಾವು ಬೈ ಫೋನ್ ಕಾಲಲ್ಲಿ ಮಾಡ್ತೇವೆ.
okay
ಬಟ್ ಅಂದರೆ ಇವಾಗ ಅಷ್ಟೇ ನಾವಂದರೆ ಸ್ಟಾರ್ಟ್ ಮಾಡಿದ ಕಾರಣ ಇನ್ನು ಅದ್ರ ಮುಂದೆ ಆಗಬೇಕಷ್ಟೇ, ಅದರದ್ದು ಡೆವಲಪ್ಮೆಂಟ್ ಆಗ್ತಾ ಉಂಟು ಅಷ್ಟೇ.
okay sir. Okay okay sir, ಈ ಬಸ್ಸಲ್ಲಿ ಬಂದ ಪ್ಯಾಸೆಂಜರ್ಗೆ ಏನೆಲ್ಲ ಫೆಸಿಲಿಟಿ ಕೊಡ್ತೀರಿ ಸರ್?
ಸರ್, ಇವಾಗ ನಾವಂದರೆ ನಾವು ಟೂರ್ ಪ್ಯಾಕೇಜ್ ಮಾಡುವಾಗ ನಾವು ಇವಾಗ ಫಸ್ಟಿಗೆ ನಮ್ಮದು ವೆಹಿಕಲಿಂದ ಬಂದು welcome drinks, ಈಗ ಫುಡ್ ಇದರಲ್ಲಿ ಹೋದರೆ ನಾವು ಪ್ಯಾಕೇಜ್ ಮಾಡುವಾಗ ಫಸ್ಟಿಗೆ welcome drinks ಇಂದ ಹಿಡಿದು ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್, ನೈಟ್ ಡಿನ್ನರ್, ಇವಾಗ ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಕೂಡ ಆ ಫೆಸಿಲಿಟೀಸ್ ನಾವು ಅದಿದೆ.
ಓಕೆ ಓಕೆ
ಮತ್ತು ಪ್ಲಸ್ ಇವಾಗ ಬಸ್ಸಲ್ಲಿ ನೋಡಿದರೆ ನಮ್ಮದು ಡಿಸ್ಪೆನ್ಸರ್ ಇದೆ ವಾಟರಿಗೆ.
ಹೌದು. ಓಕೆ
ನಮಗೆ ಫುಲ್ ಟೈಮ್ ಅದು ವಾಟರ್ ಡಿಸ್ಪೆನ್ಸರ್ ಉಂಟು ಬಸ್ಸಲ್ಲಿ ಇದು ಮಾಡಿದರೆ.
ಓಕೆ.
ಮತ್ತು ನಮ್ಮದು ಬಸ್ಸಲ್ಲಿ ಇದು ನೋಡಿದ್ರೆ ನಮ್ಮದು 49 seat, 3+2 push back seat, push back seat.
ಓಹೋ, ಪುಷ್ ಬ್ಯಾಕ್ ಸೀಟ್ ಅಲ್ಲ? Okay.
ಮತ್ತು AC bus.
O, AC bus ಅಲ್ಲ ಇದು?
ಹೌದು, AC. ನಾವು AC ಕೂಡ ಹೋಗ್ತೇವೆ, ನಾನ್ AC ಕೂಡ ಹೋಗ್ತೇವೆ.
ಓಕೆ
ಮತ್ತೆ ಮತ್ತೆ ನಾವು ತಕ್ಕ ಮಟ್ಟಿಗೆ ಸೌಂಡ್ ಸಿಸ್ಟಮ್ ಉಂಟು ನಮ್ಮಲ್ಲಿ. Sound system light work ನಾವು ಇವಾಗ ನಾರ್ಮಲ್ ಆಗಿ ರೊಟೇಟರ್ಸ್ ಎಲ್ಲ ಇರುದು ಇವಾಗ.
okay ಓಕೆ
ಅಂದ್ರೆ ಅಪ್ಡೇಷನ್ ಮಾಡಬೇಕಿತ್ತು, ಬಟ್ ನಮಗೆ ಕೆಲವು ಇದರಿಂದಾಗಿ ನಾವು ಅಪ್ಡೇಷನ್ ಪೆಂಡಿಂಗ್ ಅಲ್ಲಿ ಉಂಟು ನಮ್ಮದು.
ಓಕೆ.
ಅಪ್ಡೇಷನ್ ಬರ್ತದೆ ಇನ್ನು ಸ್ವಲ್ಪ ಟೈಮಲ್ಲಿ. ನಾವು ಹೇಗೆ ಎಕ್ಸ್ಟೀರಿಯರ್ ಅಲ್ಲಿ ಆನೆ ಇದನ್ನು ಮಾಡಿದ್ವಿ, ಹಾಗೆ ಒಂದು ಕಾನ್ಸೆಪ್ಟ್ ಮಾಡಿ ಒಳಗಿನ ಇಂಟೀರಿಯರ್ ಕೂಡ ನಾವು ಇವಾಗದು ಟ್ರೆಂಡಿಗೆ ಮಾಡ್ತೇವೆ.
ಹೌದು ಹೌದು. ಓಕೆ.
ಅದಕ್ಕೆ ಸ್ವಲ್ಪ ನಮಗೆ ಸ್ವಲ್ಪ ಇದಾಯಿತು, ಪ್ರಾಬ್ಲಮ್ ಆಯಿತು. ಹಾಗೆ ಅಂದರೆ ನಮಗೆ ಟ್ರಿಪ್ ಎಡೆಗೆ ಟ್ರಿಪ್ ಆಯಿತು, ಮತ್ತೆ ನಮಗೆ ಪ್ರಾಪರ್ ಅದು ಮಾಡಬೇಕಂದಿದ್ರೆ ಕೇರಳಕ್ಕೆ ಹೋಗಬೇಕು.
ಹೌದು ಸರ್, ಹೌದು. ಹೌದು ಸರ್, ಹೌದು.
ಸೊ ಮತ್ತೆ ಕೇರಳಕ್ಕೆ ಇಲ್ಲಾಂದ್ರೆ ವರ್ಮಾಸ್, ನಮ್ಮದು ಸೌಂಡ್ ಸಿಸ್ಟಮ್ ವರ್ಮಾಸ್ ಮಾಡಿದ್ರಿಂದ.
ಓ, ವರ್ಮಸಲ್ಲಿ ಅದಲ್ಲ ಗಾಡಿ?
ಹೌದು, ಆಗ ವರ್ಮಾಸಲ್ಲಿ ಈ ಸರ್ತಿ ಹೆವಿ ವೆಹಿಕಲ್ ನಮ್ಮ ಮಂಗಳೂರಿದೆ ತುಂಬ ವೆಹಿಕಲ್ ಉಂಟು, ಅಂದ್ರೆ ತುಂಬ ವೆಹಿಕಲ್, ಹೆವಿ ಬಜೆಟೆಡ್ ವೆಹಿಕಲ್ಗಳೆಲ್ಲ ಮಂಗಳೂರಿದು ಉಂಟು.
ಓ ಹೋ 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 ಹೋ.
ಹಾಗೆ ನಮಗೆ ನಮ್ಮ ವೆಹಿಕಲ್ಗೆ ಇದ್ರೆ ಬರೀ ಲೈಟ್ ವರ್ಕ್ ಆಗುವಾಗ ಟೈಮ್ ಅಂದ್ರೆ ನಾವು ಸೀಸನ್ ಅಲ್ಲಿ ಗಾಡಿ ತಗೊಂಡೋಗಿ ಅಲ್ಲಿ ಇಡಬೇಕಾಗ್ತದೆ.
ಓಕೆ. ಹೌದು ಹೌದು. ಹೌದು ಹೌದು ಸರ್, ಹೌದು ಹೌದು.
ನಮಗೆ ಅನ್ ಸೀಸನ್ ಅಲ್ಲಿ ವರ್ಕ್ ಫಿನಿಶ್ ಆದರೆ ಓಕೆ, ಆದರೆ ಸೀಸನ್ ಅಲ್ಲಿ ನಮಗೆ ಗಾಡಿ ರನ್ ಮಾಡಬೇಕಾಗ್ತದೆ. ಹಾಗೆ ಸ್ವಲ್ಪ ಇದಾಯಿತು.
ಹೌದು ಸರ್, ಹೌದು.
ಸೌಂಡ್ ಸಿಸ್ಟಮ್ ನಮಗೆ ಲೆವೆಲ್ ಆಗಿ ಉಂಟು. ಸೌಂಡ್ ಸಿಸ್ಟಮ್ ಅಂದ್ರೆ ಹೊಸತಾಗಿ ಒಂದು 8 ತಿಂಗಳಾಯಿತು ಸೌಂಡ್ ಸಿಸ್ಟಮ್ ಹಾಕಿ.
ಓ ಹೋ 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 ಹೋ.
ಬಾಕಿ ಎಲ್ಲ ಇದು ಮತ್ತೆ ನಮ್ಮ ಎಲ್ಲ ನಾರ್ಮಲ್ ಹೇಗೆ ಗಾಡಿಯವರು ಇದ್ದಾರೆ ಅದೇ ರೀತಿ ಸರ್ವಿಸ್ ಇದೆ.
ಹೌದು ಸರ್, ಹೌದು ಹೌದು.
ಮತ್ತೆ ನಮ್ಮದು ಡ್ರೈವರ್ ಕೂಡ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಡ್ರೈವರ್ ಕೂಡ ಆದರು, ನಮ್ಮ ಸ್ಟಾಫ್ ಆದರು ಎಲ್ಲ ಇದು.
ಓಕೆ
ಮತ್ತೆ ನಮ್ಮದು ಟೂರ್ ಮ್ಯಾನೇಜರ್ ಆಗಿ ಹೋಗುವವರೆಲ್ಲರೂ ಪ್ರೊಫೆಷನಲ್ ಆಗಿ ಇದ್ದವರೇ ಹೋಗ್ತಾರೆ.
ಓಕೆ.
ಕೆಲವೊಂದಿಂದ ನಮ್ದು ಇವಾಗ ಸ್ಟೂಡೆಂಟ್ಸ್ ಪ್ಯಾಕೇಜ್ ಎಲ್ಲ ಇರುವಾಗ ಅವರಿಗೆ ಯಾವ ಲೆವೆಲಲ್ಲಿ ಬೇಕಾಗ್ತದೆ ಅಂಥವರನ್ನೇ ನಾವು ಟೂರ್ ಮ್ಯಾನೇಜರ್ ಆಗಿ ಕಳಿಸ್ತೇವೆ.
ಓ ಹೋ ಹೋ ಹೋ. ಹಾಗೆ ಸ್ಟೂಡೆಂಟ್ಸ್ಗೂ ಕೂಡ ಒಳ್ಳೆ ಬೆನಿಫಿಟ್ ಆಗ್ತಲ್ಲ ಸರ್?
ಹೌದು, ಒಳ್ಳೆ ಬೆನಿಫಿಟ್ ಆಗ್ತದೆ ಪ್ಯಾಕೇಜಲ್ಲಿ. ಮತ್ತೆ ನಮ್ಮದು ನಾವು ಪ್ಯಾಕೇಜಲ್ಲಿ ನಮ್ಮದು ನಾವು ಬೆಸ್ಟ್ ರೇಟ್ ಕೊಡ್ತೇವೆ. ಅಂದರೆ ಲೆಸ್ ಪ್ರೈಸ್ ಅಂತಲ್ಲ, ಹಾಗೆ ಅಂತೇಳಿ ಹೈ ಪ್ರೈಸ್ ಅಂತ ಅಲ್ಲ, ನಾವು ಮೀಡಿಯಂ ಇದರಲ್ಲಿ ಬಜೆಟೆಡಿಗೋಸ್ಕರ.
ಓಕೆ.
ಅಂದರೆ ನಾವು ಫೋಕಸ್ ಮಾಡ್ತಿರೋದೇ ಬಜೆಟೆಡ್ ಪೀಪಲ್ಸಿಗೆ, ಅಂದರೆ ಎಲ್ಲರಿಗೂ ಕೂಡ ಅಫೋರ್ಡೆಬಲ್ ಆಗೋದಿಲ್ಲ.
ಹೌದು ಹೌದು.
ಅದಕ್ಕೋಸ್ಕರ ನಾವು ಮೇಯ್ನ್ ಆಗಿ ನಾವು ಬಜೆಟೆಡ್ ಟೂರ್ಸನ್ನೇ ನಾವು ಕಂಡಕ್ಟ್ ಮಾಡ್ತೇವೆ. ಇವಾಗ ಇಂಟರ್ನ್ಯಾಷನಲ್ ಆದರೂ ಕೂಡ ನಾವು 3 ಸ್ಟಾರ್ ಹೋಟೆಲ್ಗಳನ್ನೇ ಬುಕ್ ಮಾಡ್ತೇವೆ.
ಓಕೆ
ಹಾಗೆ ನಮ್ಮದು ಪ್ಯಾಕೇಜ್ ಉಂಟು.
ಓಕೆ.
ಎಟ್ ಪ್ರೆಸೆಂಟ್ ಇವಾಗ ನಮ್ಮದು ಇಂಟರ್ನ್ಯಾಷನಲಲ್ಲಿ ನಾವು ಎಟ್ ಪ್ರೆಸೆಂಟ್ ನಮಗೆ ಮೂವಿಂಗ್ ಇರೋದು ಥೈಲ್ಯಾಂಡ್ ಪ್ಯಾಕೇಜ್.
ಓ ಹೋ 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 ಹೋ.
ಇವಾಗ ಥೈಲ್ಯಾಂಡ್ ಪ್ಯಾಕೇಜ್ಗೆಲ್ಲ ಎನ್ಕ್ವೈರಿ ಬರ್ತದೆ. ಅಂದರೆ ಯಾಕೆಂತ ಹೇಳಿದ್ರೆ ಅಲ್ಲಿ ಫ್ರೀ ವೀಸಾ ಆದ ಕಾರಣ ನಮಗೆ ಥೈಲ್ಯಾಂಡ್ ಪ್ಯಾಕೇಜ್ ಎಲ್ಲ ಹೆವಿ ಮೂವಿಂಗ್ ಉಂಟು.
ಹೌದು ಸರ್, ಹೌದು. Okay sir, okay.
ಹಾಗೆ ಇವಾಗ ಅಂದರೆ ಪ್ಯಾಕೇಜಸ್ ಅಂತ ಹೇಳಿದ್ರೆ ಇವಾಗ ಎಲ್ಲರೂ ಪ್ಯಾಕೇಜ್ ಮಾಡ್ತಾರೆ, ಅಂದರೆ ಅವರವರ ಇದರಲ್ಲಿ ಬೇರೆ ಬೇರೆ ಟೈಪಲ್ಲಿ ಸರ್ವಿಸ್ ಕೊಡ್ತಾರೆ. ಹಾಗೆ ನಮ್ಮದು ಸ್ವಲ್ಪ ನಾವು ಬೇರೆ ಡಿಫ್ರೆಂಟ್ ಆಗಿ ಪ್ಯಾಕೇಜ್ ಮಾಡ್ತೇವೆ.
ಹೌದು ಹೌದು.
ಸ್ಟೂಡೆಂಟ್ ಪ್ಯಾಕೇಜಲ್ಲಿ ಕೂಡ ಹಾಗೆ ನಮ್ಮದು ಕೆಲವೊಂದು ಇದರಲ್ಲಿ ಬೇರೆ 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 ಟೈಪಲ್ಲಿ ಪ್ಯಾಕೇಜ್ ಮಾಡ್ತೇವೆ.
Okay sir, okay okay.
ಸರ್, ನಿಮ್ಮ ಬೆಸ್ಟ್ ಮೆಮೊರಿ ಯಾವುದಾದ್ರು ಇದ್ರೆ ಸರ್ ಟ್ರಿಪ್ಪಲ್ಲಿ?
ಅಂದ್ರೆ ಈ ನಮ್ಮ ಅಭಿಮನ್ಯುವಲ್ಲಿ ಟ್ರಿಪ್ಪಲ್ಲಿ ಹೋದದ್ದೆಲ್ಲ, ಅಭಿಮನ್ಯುವಲ್ಲಿ ಹೋದಂದ್ರೆ ನಾವು ಈ ಬಸ್ ಸ್ಟಾರ್ಟಿಂಗ್ ತೆಗೆಯುವಾಗ ಇದಂದ್ರೆ ಬೇಸಿಕ್ ಆಗಿತ್ತು.
ಹೌದು ಹೌದು ಸರ್, ಅದು ಅಭಿಮನ್ಯುವಲ್ಲಿ. ಓಕೆ
ಅಂದ್ರೆ ಸೌಂಡ್ ಸಿಸ್ಟಮ್ ಆಗಲಿ, ಇಂಟೀರಿಯರ್ ಲೈಟ್ ವರ್ಕ್ ಆಗಲಿ, ಬೇಸಿಕ್ ಇದರಲ್ಲಿ ಇತ್ತು.
ಓಕೆ
ನಮ್ಮಲ್ಲಿ ನೇಮ್ ಬೋರ್ಡ್ ಅಥವಾ ಯು ಶೇಪ್ ಲೈಟ್ ಆ ಥರ ಯಾವ ಲೈಟ್ ಇರಲಿಲ್ಲ.
ಓಕೆ
ನಾವು ಫಸ್ಟ್ ಸ್ಟಾರ್ಟಿಂಗ್ ತೆಗೆದದ್ದು ವೈಟ್ ಪೈಂಟಲ್ಲಿ ಇದ್ದ ಬಸ್. ಬಟ್ ನಾವಾಗ ಬೇಸಿಕ್ ಸೌಂಡ್ ಸಿಸ್ಟಮ್ ಅಲ್ಲಿ ಇತ್ತು.
ಓಕೆ.
ಅಂದ್ರೆ ವರ್ಮಸಲ್ಲಿ ಎಲ್ಲ ನಾವು ಸೌಂಡ್ ಸಿಸ್ಟಮ್ ಮಾಡಿರ್ಲಿಲ್ಲ. ಆ ಟೈಮಲ್ಲಿ ನಮಗೆ ಸಿಟಿ ಕಾಲೇಜಿಂದ ನಮಗೆ ಒಂದು ಗೋವಾಕ್ಕೆ ಟ್ರಿಪ್ ಸಿಕ್ಕಿತ್ತು.
ಹೌದು ಹೌದು.
ನಾವು ನಮ್ಮದೇ ಪ್ಯಾಕೇಜ್ ಮಾಡಿದ್ದು.
ಓಹೋ ಹೋ.
ಯಾಕೆಂದ್ರೆ ನಮಗೆ ಇಲ್ಲಿ ಸ್ಟೂಡೆಂಟ್ಸ್ ತುಂಬ ಸಪೋರ್ಟಿವ್ ಆಗಿದ್ರು. ಅದು ನಮಗೆ ಒಂದು ಬೆಸ್ಟ್ ಮೆಮೊರಿ ಅಂತ ಹೇಳ್ಬೋದು.
ಓಕೆ.
ಯಾಕೆಂತ ಹೇಳಿದ್ರೆ ಎಲ್ಲರೂ ಅಂದ್ರೆ ನಾವು ಇವಾಗ ಕಾಂಪಿಟಿಷನ್ ಟೈಮಲ್ಲಿ ಇದ್ದೇವೆ, ಎಲ್ಲರೂ ಸೌಂಡ್ ಸಿಸ್ಟಮ್ ಲೈಟ್ ವರ್ಕ್ ಅಂತ ಕೇಳುವ ಟೈಮಲ್ಲಿ ಕೂಡ ನಮಗೆ ಬಸ್ಸನ್ನು ಬುಕ್ ಮಾಡಿದ್ದಾರೆ.
ಹೌದು ಹೌದು
ಸೊ ಅದು ನನಗೆ ಭಾರಿ ಖುಷಿ ಆಯ್ತು ಸರ್. ನಮ್ಮ ಬಸ್ಸಲ್ಲಿ ಬೇಸಿಕ್ ಸಿಸ್ಟಮ್ ಇದ್ರು ಸ್ಟೂಡೆಂಟ್ಸ್ ಬಂದಿದ್ದಾರೆ, ಅವ್ರು ನಮ್ಮ ಬಸ್ಸನ್ನೇ ಓಕೆ ನಮ್ಮ ಬಸ್ಸೇ ಬರಬೇಕು, ನಾವೇ ಬರಬೇಕು, ನಮ್ಮದೇ ಪ್ಯಾಕೇಜ್ ಬೇಕು ಅಂತ ಹೇಳಿ ಬಂದಾಗ ನಂಗೆ ಅದೊಂದು ಬಾರಿ ಒಂದು ಖುಷಿ.
ಹೌದು ಹೌದು. ಹಾಂ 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 ಹಾಂ.
ಅಂದ್ರೆ ನಮ್ಮ ಬಸ್ಸಲ್ಲಿ ನಾವು ಆ ಥರ ಫಸ್ಟ್ ಇಂಟೀರಿಯರ್ಗೆ ವರ್ಕ್ ಆಗೋಕ್ಕಿಂತ ಮೊದಲೇ ಇದು ಹೋಗಿದ್ದೇವಲ್ಲ ಅಂತ ಹೇಳಿ ಒಂದು ಖುಷಿ ಉಂಟು.
ಹೌದು ಸರ್, ಹೌದು. ಹೌದು ಸರ್. ಇದು ಬಿಟ್ಟು ಬೇರೆ ಯಾವ್ದು ಇದೆ sir happy memories?
Happy memories ಅಂತ ಹೇಳಿದ್ರೆ ಸರ್, ನಮಗೆ ನಾವಂದ್ರೆ ಕಲ್ತ ಕಾಲೇಜಿಂದ, ಅಂದ್ರೆ ನನಗೆ ಬಸ್ ತೆಗಿಯೋಕ್ಕಿಂತ ಮೊದಲೇ ನನಗೆ ಒಂದು ಭಾರಿ ಆಸೆ ಇತ್ತು.
ಓ
ನಾನು ಕಲ್ತ ಡಿಗ್ರಿ ಕಾಲೇಜ್ ಆಗಲಿ, ಇಲ್ಲ ನಾನು ಕಲ್ತ MBA ಯೂನಿವರ್ಸಿಟಿಯಿಂದ ಆಗಲಿ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ನನ್ನ ಅಂದ್ರೆ ನಮ್ಮ ಗಾಡಿಯಲ್ಲಿ ನನಗೆ ಟ್ರಿಪ್ ತೆಗಿಬೇಕು ಅಂತೇಳಿ ಭಾರಿ ಆಸೆ ಇತ್ತು.
ಹೌದು ಹೌದು. ಓ ಹೋ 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 ಹೋ.
ಹಾಗೆ ನಾನದು ನಮ್ಮದು ಬಸ್ ತೆಗೆದ ಮೇಲೆ ನನ್ನ ಡಿಗ್ರಿ ಕಾಲೇಜಿಂದ ಕೂಡ ನಾನು ಪ್ಯಾಕೇಜ್ ಮಾಡಿದ್ದೇನೆ, ಮತ್ತೆ ನಮ್ಮದು MBA ಇಂದ ಕೂಡ ನಾನು ಮಾಡಿದ್ದೇನೆ.
ಓಕೆ.
ನನಗೆ ನನ್ನ ಕಾಲೇಜಿನ ಸರ್ಸ್ ಮತ್ತು ಮೇಡಮ್ ಎಲ್ಲ ಒಳ್ಳೆ ಸಪೋರ್ಟ್ ಇದ್ದರು.
ಹೌದು ಹೌದು.
ಹಾಗೆ ನಾನು ಎರಡು ದಿಕ್ಕಿಂದ ಕೂಡ ಟ್ರಿಪ್ ತೆಗೆದಿದ್ದೇನೆ. ಅದು ನನಗೆ ಭಾರಿ ಖುಷಿ.
ಓಹೋ. ಹೌದು ಸರ್, ಹೌದು ಸರ್.
ಅದು ಮತ್ತೆ ನಮಗೊಂದು ನಮ್ಮ ಕಾಲೇಜ್, ನಾವು ಕಲ್ತ ಕಾಲೇಜಿಂದ ಒಂದು ಟ್ರಿಪ್ ತೆಗಿತೇವೆ ಅಂತ ಹೇಳುವಾಗ ನಮಗೆ ಒಂದು ಒಳಗೊಂದು ಖುಷಿ ಅದರಲ್ಲಿ.
ಹೌದು ಸರ್, ಖುಷಿ ಬೇರೆ. ಹೌದು.
ಹಾಗೆ ಅದೊಂದು ಖುಷಿ. ಮತ್ತೆ ಆ ಥರ ಟ್ರಿಪ್ಪಿಗೆ ಅಂತ ಹೇಳಿದ್ರೆ ನಾನು ಯಾವ ಟ್ರಿಪ್, ನಾನು ಆ ಥರ ಟ್ರಿಪ್ಪಿಗೆ ಹೋಗುದು ಕಮ್ಮಿ.
Okay
ಅಂದರೆ ಬೇರೆ ಅಂದರೆ ನಮ್ಮ ಡ್ರೈವರ್ ಮತ್ತು ನಮ್ಮ ಸ್ಟಾಫೇ ಹೋಗ್ತಾರೆ.
ಓಕೆ
ಸೊ ನಾನು ಕಮ್ಮಿ ಹೋಗುದು. ಅದೇ ಅದು ನಾನು ಹೋದದ್ರಲ್ಲಿ ನನಗೆ ಅದು ಭಾರಿ ಖುಷಿ ನನಗೆ ಟ್ರಿಪ್ ಅಲ್ಲಿ ಹೋದದ್ದು.
okay sir. Okay sir, ಇದು ಯಾವ ಮಾಡೆಲ್ ಸರ್ ಗಾಡಿ?
ಇದು 2017 ಡಿಸೆಂಬರ್, ಇದು ಅಶೋಕ್ ಲೇಲ್ಯಾಂಡ್, ಇದು ವೀಕಿಂಗ್, ಮತ್ತು AC push back ಮತ್ತು ಬ್ಯಾಕ್ ಏರ್ ಸಸ್ಪೆನ್ಷನ್ ಬಸ್ ಇದು.
ಓಹೋ ಹೋ. ಓ, ಏರ್ ಸಸ್ಪೆನ್ಷನ್ ಗಾಡಿ ಅಲ್ಲ ಸರ್?
ಹಾಂ ಹೌದು, ಏರ್ ಸಸ್ಪೆನ್ಷನ್.
ಹೌದು. ನೀವು ಯಾಕೆ ಸರ್ ಲೇಲ್ಯಾಂಡ್ ಗಾಡಿಯೇ ಚೂಸ್ ಮಾಡಿದ್ರಿ? ಐಷರ್, ಟಾಟಾ, ಭಾರತ್ ಬೆಂಜಲ್ಲಿ ಇತ್ತಲ್ಲ ಸರ್?
ಅಂದರೆ ಎಲ್ಲರೂ ಇವಾಗ ಆಲ್ಮೋಸ್ಟ್ ಲೈಲ್ಯಾಂಡ್ ಅನ್ನು ಎಲ್ಲರೂ ಇಷ್ಟಪಡ್ತಾರೆ. ಅಂದರೆ ಡ್ರೈವಿಂಗಿಗಾಗಲಿ ಎಲ್ಲದಕ್ಕಾಗಲಿ ಕೆಲವರು ಆ ಥರ ಹೇಳ್ತಾರೆ.
ಹೌದು ಸರ್.
ಬಟ್ ನಂಗೆ ಅದ್ರ ಪ್ರಾಪರ್ ಆಗಿ ಮೆಕ್ಯಾನಿಕಲ್ನ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಆದರೆ ಕೆಲವರು ಹೇಳ್ತಾರೆ ಲೈಲ್ಯಾಂಡ್ ಅಂದರೆ ಸರ್ವಿಸ್ ಎಲ್ಲ ಒಳ್ಳೇದಿದೆ, ನಾವು ಎಲ್ಲಿ ಹೋದರೂ ಕೂಡ ವೆಹಿಕಲ್ ಬಸ್ ಸರ್ವಿಸ್ ಆಗ್ತದೆ ಅಂತ ಹೇಳೋ ಒಂದು ಹೇಳ್ತಾರೆ.
ಹೌದು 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 ಸರ್, ಹೌದು ಹೌದು
ಮತ್ತೆ ಕೆಲವರು ಹೇಳ್ತಾರೆ ಲೈಲ್ಯಾಂಡಿಗೆ ವ್ಯಾಲ್ಯೂ ಜಾಸ್ತಿ, ಐಷಾರಿಗೆ ವ್ಯಾಲ್ಯೂ ಡೌನ್ ಅಂತ ಹೇಳ್ತಾರೆ. ನನಗೆ ಪ್ರಾಪರ್ ಆಗಿ ಗೊತ್ತಿಲ್ಲ. ಅಂದರೆ ನಾನು ಮೆಕ್ಯಾನಿಕಲ್ ಫೀಲ್ಡಿಂದ ಬರದ ಕಾರಣ ನಂಗೆ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ.
ಹೌದು ಹೌದು ಸರ್.
ಹೇಳಿ ಕೆಲವರು ನಮಗೆ ಇದಕ್ಕಿಂತ ಮೊದಲು ಅವರು ಎಕ್ಸ್ಪೀರಿಯನ್ಸ್ ಇರುವವರು ಹೇಳಿ ಗೊತ್ತು. ಹಾಗೆ ನಾವು ಕೂಡ ಲೈಲ್ಯಾಂಡೇ ಆಗ್ಬೋದು ಅಂತೇಳಿ.
ಹೌದು ಸರ್, ಹೌದು.
ಮತ್ತೆ ಮಂಗಳೂರಲ್ಲಿ ನೋಡಿದರೆ ಆಲ್ಮೋಸ್ಟ್ ಲೈಲ್ಯಾಂಡ್ ಬಸ್ಸೇ ಉಂಟು.
ಹೌದು ಸರ್, ಹೌದು.
ಕೇರಳ ನೋಡಿದರೆ ಐಷರ್ ಉಂಟು.
ಐಷರ್ ಉಂಟು.
ಅದೇ ಹೇಳಿ. ಮತ್ತೆ ಭಾರತ್ ಬೆಂಜ್ ನಮಗೆ ಟೂರಿಸ್ಟ್ ಅಲ್ಲಿ ನಂಗೆ ಗೊತ್ತಿದ್ದ ಪ್ರಕಾರ ಟೂರಿಸ್ಟ್ ಅಲ್ಲಿ ವೆಹಿಕಲ್ಸ್ ಎಲ್ಲ ಕಮ್ಮಿ ಬರ್ತದೆ. ಅದೇ ಯಾಕೆ ರೀಸನ್ ಅಂತ ಗೊತ್ತಿಲ್ಲ.
ಹೌದು ಸರ್, ಹೌದು.
ಬಟ್ ಲೈಲ್ಯಾಂಡ್ ಅನ್ನು ಎಲ್ಲರೂ ಲೈಲ್ಯಾಂಡ್ ಲೈಕ್ ಮಾಡ್ತಾರೆ. ಎಲ್ಲ ಹೊಸ ಗಾಡಿ ತಗೊಳ್ದಿದ್ರು, ಸೆಕೆಂಡ್ ಹ್ಯಾಂಡ್ ತೆಗೆದಿದ್ರು ಲೈಲ್ಯಾಂಡ್ ಅನ್ನು ಇಷ್ಟಪಡ್ತಾರೆ.
ಹೌದು ಸರ್, ಹೌದು. ಹೌದು ಸರ್, ಹೌದು ಹೌದು. ಓಕೆ ಸರ್, ಸರಿ ಸರ್, ಹಾಗಾದರೆ ವೀಕ್ಷಕರಿಗೆ ಲೈಟ್ ಆ್ಯಂಡ್ ಸೌಂಡ್ ತೋರಿಸೋಣ.
ಹಾ, ಓಕೆ ಸರ್. ಲೈಟ್ ಅಂತ ಹೇಳಿದ್ರೆ ಸೌಂಡ್ ಸಿಸ್ಟಮ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ ಸರ್. ಸೌಂಡ್ ಸಿಸ್ಟಮ್ ವರ್ಮಾಸ್ ಇದೆ, ಒಳ್ಳೆ ನ್ಯೂ ಸಿಸ್ಟಮೇ ಹಾಕಿ ಉಂಟು.
Okay okay
light work ಅಲ್ಲಿ ನಾವು ಸ್ವಲ್ಪ ಹಿಂದೆ ಇದ್ದೇವೆ. ಅಂದ್ರೆ ಲೈಟ್ ವರ್ಕ್ ಇದೆ, ಬಟ್ ಇವಾಗಿನ ಫಿಕ್ಸೆಲ್ ಕಂಪೇರ್ ಮಾಡಿದ್ರೆ ನಾವು ಫಿಕ್ಸೆಲ್ ಎಲ್ಲ ಮಾಡಲಿಲ್ಲ.
okay
ನಾವು ಅದನ್ನು ನೆಕ್ಸ್ಟ್ ಫ್ಯೂಚರ್ಗೆ ಮಾಡ್ತೇವೆ. ನನಗೆ ಸ್ವಲ್ಪ ಇದಾದ ಕಾರಣ ಮಾಡಲಿಲ್ಲ. ಬಟ್ ಇವಾಗ ನಾರ್ಮಲ್ ಆಗಿ ಲೈಟ್ ಸೌಂಡ್ಸ್ ಇದೆ.
okay sir. ಓಕೆ.
ಅಂದ್ರೆ ಮತ್ತೆ ಹೆತ್ತವರಿಗೆ ಹೆಗ್ಗಣವೇ ಮುದ್ದು ಅಂತ ಹೇಳ್ತಾರಲ್ಲ, ಅದೇ ತರ ನಮಗೆ ನಮ್ಮ ಗಾಡಿ
<laughs> ಹೌದು
ನಮಗೆ ದೊಡ್ಡದು ಅಂತ ಹೇಳೋ ಇದರಲ್ಲಿ.
ಹೌದು ಸರ್, ಹೌದು ಹೌದು
ಹಾಗೆ ಸೌಂಡ್ಸ್ ಲೈಟ್ ಆಗಿ ನಾನು ತೋರಿಸ್ತೇನೆ ನಮಗೆ. ಅಂದ್ರೆ ಫಿಕ್ಸೆಲ್ ಒಂದು ನಾವು ಫಿಕ್ಸೆಲ್ ಅಂದ್ರೆ ನಾವು ಟಾಪ್ ಅಲ್ಲಿ ಟಾಪ್ ಲೇಸರ್ಸ್ ಎಲ್ಲ ಹಾಕ್ತೇವಲ್ಲ, ಅದಾಗ್ಲಿಲ್ಲ.
ಹೌದು.
ನಾವು ಆರ್ಡರ್ ಕೊಟ್ಟಿದ್ದೇವೆ, ಬಟ್ ಅದು ಅಂದ್ರೆ ನಮಿಗೂ ಟೈಮ್ ಇಲ್ಲ, ಅವರಿಗೆ ಮಾಡುವವರಿಗೆ ಕೂಡ ಟೈಮ್ ಇಲ್ಲ.
ಓಕೆ
ಹಾಗೆ ಸ್ವಲ್ಪ ಇದದು ಇನ್ನು ಸ್ವಲ್ಪ ದಿನದಲ್ಲಿ ಬರ್ತದೆ.
ಓಕೆ, ಬರ್ತದಲ್ಲ.
ನಿಮ್ಮದೇ ಇದರಲ್ಲಿ ವಿಡಿಯೋ ನಾವು ವಾಪಸ್ ಇದು ಮಾಡುವ.
Okay sir, okay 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 sir, ತೋರಿಸೋಣ ವೀಕ್ಷಕರಿಗೆ ಹಾಗಾದರೆ.
okay
ಸೊ ಸರ್, ವೀಕ್ಷಕರಿಗೆ ಲೈಟ್ ಮತ್ತು ಸೌಂಡ್ಸ್ ಬಗ್ಗೆ ಏನಾದರೂ ಹೇಳ್ಬೋದಾ ಸರ್?
ಸರಿ. ಇವಾಗ ಆಮೇಲೆ ಆ ಕಡೆ ನೋಡಿದ್ರೆ ನಾವು ಟಿವಿ ಉಂಟು ನಮಗೆ, ಟಿವಿ ಉಂಟು.
ಓಕೆ
ಮತ್ತೆ ನಾವು ಅದರ ಟಾಪ್ ಅಲ್ಲಿ ನೋಡಿದ್ರೆ ಫೋರ್ ಹೆಡ್ ಲೇಸರ್ ಇದೆ, ಫೋರ್ ಹೆಡ್ ಲೇಸರ್ ಇದೆ.
ಓಕೆ
ಇದು ರೊಟೇಟರ್, ಇದೆಂತ ಹೆಸರು ನಂಗೆ ಕರೆಕ್ಟ್ ಗೊತ್ತಿಲ್ಲ ಈ ರೊಟೇಟರ್ಗೆ.
ಓಕೆ.
ಆ ಥರ ಇಲ್ಲಿ ಕೂಡ ಒಂದು ರೊಟೇಟರ್ ಉಂಟು.
ಓಹೋ
ಹಾಗೆ ಇದರ ಬ್ಯಾಕ್ ಅಲ್ಲಿ ಕೂಡ ಒಂದು ರೊಟೇಟರ್ ಉಂಟು. ನಾವು ಅದೆಲ್ಲ ಬೇರೆ.
ಓಹೋ, ಮೂರು ಮೂರು ರೊಟೇಟರ್ ಇದೆಯಲ್ಲ ಸರ್?
ಹೌದೌದು, ಇದು ನಾವು ಸೌಂಡ್ಸಿಗೆ, ಸೌಂಡ್ ಇಫೆಕ್ಟಿಗೋಸ್ಕರ ಇದು ಕನೆಕ್ಟ್ ಮಾಡಿದ್ದೇವೆ. ಸೌಂಡ್ಸ್ ಹಾಕಿದಾಗ ಆಟೋಮೆಟಿಕ್ ಆಗಿ ರನ್ ಆಗ್ತದೆ.
ಓಕೆ ಓಕೆ.
ಮತ್ತೆ ನಾವು ಇದು ಫಿಕ್ಸೆಲ್ ಲೈನ್ ಇವಾಗದ್ದು, ನಾವು ಇವಾಗ ಫಿಕ್ಸೆಲ್ ರೂಫಿಂಗ್ ಫಿಕ್ಸೆಲ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಸ್ಟಾರ್ಟ್ ಆದ್ದು ಫಿಕ್ಸೆಲ್ ಲೈನ್, ಅದನ್ನು ಅದು ಉಂಟು.
ಹೌದು ಸರ್, ಹೌದು.
ಮತ್ತೆ ಇಲ್ಲಿ ಬ್ಯಾಕ್ ಬಂದ್ರೆ ಇಲ್ಲಿ ಒಂದು ಫೋರ್ ಹೆಡ್ ಇದೆ, ಫೋರ್ ಹೆಡ್ ಲೇಸರ್ ಇದೆ, ಇದು ಫೋರ್ ಹೆಡ್ ಲೇಸರ್ ಉಂಟು.
ಲೇಸರ್ ಇದೆಯಲ್ಲ ಸರ್? ಓಕೆ
ಮತ್ತೆ ಇವಾಗ ಇದರಲ್ಲಿ ನಮ್ದು ವರ್ಮಾಸ್ ಇದು ಸೌಂಡ್ ಸಬ್ ಬರ್ತದೆ ಇದರಲ್ಲಿ.
ಓಕೆ.
ಇದರಲ್ಲಿ 4 ಸಬ್ ಉಂಟು ಟೋಟಲ್, 4.
ಓ, ನಾಲ್ಕು ಇದೆಯಲ್ಲ?
ಇದಂದ್ರೆ ವರ್ಮಾಸ್ ಇದು ಯಾವುದೊಂದು ಪ್ರೀಮಿಯಂ ಅಂತ ಹೇಳ್ತಾರೆ, ಕರೆಕ್ಟ್ proper ಆಗಿ ಹೆಸರು ಗೊತ್ತಿಲ್ಲ, ಬಟ್ ವರ್ಮಾಸೆ ಬ್ರ್ಯಾಂಡ್ ಕೂಡ.
Okay ಓಕೆ
ಅದರ 4 ಸಬ್ ಇದೆ. ಇಲ್ಲಿ ಈ ಕಡೆ ಅಂದ್ರೆ 2 ಫುಲ್ ರೇಂಜ್ ಬರ್ತದೆ, ವರ್ಮಾಸ್ ಇದೆ ಅದು ಕೂಡ.
ಓಕೆ
ಆಗ ಇಲ್ಲಿ ನಮ್ದು ಸ್ಪೀಕರ್ಸ್ 2 ಸ್ಪೀಕರ್ ಬರ್ತದೆ ಇದರಲ್ಲಿ ವರ್ಮಾಸ್ ಇದ್ದು.
okay.
ಹಾಗೆ ನಾವು ಕೆಳಗೆ 6 ಸ್ಪೀಕರ್ ಬರ್ತದೆ, ಕೆಳಗೆ ಸೀಟ್ನ ಕೆಳಗೆ ಬರ್ತದೆ 6 ಫುಲ್ ರೇಂಜ್ ಬರ್ತದೆ.
ಓ, ಸೀಟ್ನ ಕೆಳಗೆ ಕೂಡ ಸ್ಪೀಕರ್ ಇದೆಯಲ್ಲ sir?
ಮತ್ತೆ ಈಗ ಬರ್ತಿನಲ್ಲಿ ಹೀಗೆ ಈ ಸೈಡಿಗೆ 3, ಈ ಸೈಡಿಗೆ 3, ಆ ತರ speakers ಉಂಟು.
Okay sir, okay okay
ಇದೆಲ್ಲ ನಾವು ವರ್ಮಾಸ್ ಅಲ್ಲಿ ಎಲ್ಲ ಮಾಡಿದ್ದು.
okay.
ಮತ್ತೆ ಫ್ರಂಟಿಗೆ S3 ಅಂದ್ರೆ ಸಾರಿ S4 S3 ಅಂತದೆ, ಅಲ್ಲಿ 2 ಸಬ್ ಬರ್ತದೆ.
ಓ ಹೋ ಹೋ ಹೋ, ಓಕೆ, ಇಲ್ಲಿದೆಯಲ್ಲ ಸರ್.
ಇಲ್ಲಿ ಒಂದು ಟೋಟಲ್ ನಮಗೆ ಅದರಲ್ಲಿ ಬ್ಯಾಕ್ ಅಲ್ಲಿ 4, ಇಲ್ಲಿ ಒಂದು 2, ಸೊ ಟೋಟಲ್ 6 ಸಬ್ ಬರ್ತದೆ ನಮಗೆ.
ಓಕೆ.
ಮತ್ತೆ ನೀರಿಗೆ ಇದಕ್ಕೆ ಡಿಸ್ಪೆನ್ಸರ್ ಉಂಟು, ವಾಟರ್ ಡಿಸ್ಪೆನ್ಸರ್ ಇದೆ.
ಓ, ನೀರು ಡಿಸ್ಪೆನ್ಸರ್ ಇದೆಯಲ್ಲ? ಓಕೆ
ಹಾಗೆ ಮತ್ತೆ ಮತ್ತೆ ಎಲ್ಲ ಇದು SK ಹೊಸ ಪುಷ್ ಬ್ಯಾಕ್ ಸೀಟ್ ಇದೆ ಇದರಲ್ಲಿ.
ಓ, okay.
ಇವಾಗ ಒಂದು 6 ತಿಂಗಳ ಮೊದಲು ನಾವು ಸೀಟನ್ನು ಚೇಂಜ್ ಮಾಡಿದ್ದು. ಅಂದ್ರೆ ಇದಂದ್ರೆ ವರ್ಷ ಆಗ್ತಾ ಬರುವಾಗ ನಮ್ದು ಸೀಟಿ ಕೂಡ ಇದಾಗ್ತದೆ ಅಲ್ಲ, ಅದರ ಇದು ಆಗ್ತದೆ.
ಹೌದು ಹೌದು ಹೌದು.
ಹಾಗೆ ಹೊಸ ಸೀಟ್ ಹಾಕಿದ್ದೇವೆ ಇದರಲ್ಲಿ. ಮತ್ತೆ ಸರ್.
ಓಕೆ ಸರ್, ಹಾಗಾದರೆ ವೀಕ್ಷಕರಿಗೆ ಒಂದು ಸೌಂಡ್ ಟೆಸ್ಟಿಂಗ್ ಮಾಡಿ ತೋರಿಸೋಣ.
ಹಾಂ, ಓಕೆ ಸರ್, ಸೌಂಡ್ಸ್ ಇದು ಮಾಡುವ.
ಓಕೆ.
ಆಯ್ತು.